ಹಾಗಾದ್ರೆ ಸುಕುಮಾರ್ ಶೆಟ್ಟರಲ್ಲಿ ಮನವಿ ಕೊಟ್ಟಂತ ರೈತರು ಯಾರು? ಹಾಗಾದ್ರೆ ಇವರು ಕಳೆದುಕೊಂಡು ಬಂದಂತ ರೈತರು ಯಾರು? ಇವರು ಯಾರು? ಬಿರಿಯಾನಿ ರೈತರ ಅಥವಾ 1,000ಕ್ಕೆ ಬರುವಂತ ರೈತರ? ಇದು ಯಾವ ರೈತರ ಗುಂಪು ಅಂತ ನಮಗಿನ್ನೂ ಇಲ್ಲಿಯ ತನಕ ಅರಿವಾದಿದ್ದಿಲ್ಲ. ಗುಡೇ ಮಾಲಿಂಗೇಶ್ವರ ಏತ ನೀರಾವರಿ ಯೋಜನೆ ಎನ್ನುವಂಥದ್ದು ಈ ನಮ್ಮ ಪಂಚಗ್ರಾಮಗಳಿಗೆ ಬಡಿದಂತ ಒಂದು ಶಾಪ ಅನ್ನೋದಾಗಿ ನಾವಿಲ್ಲಿ ಭಾವಿಸಿಕೊಳ್ತಾ ಇದ್ದೇವೆ. ಯಾಕೆ ಅಂತ ಹೇಳಿದ್ರೆ, ಸರ್ಕಾರದ ಅಧಿಸೂಚನೆ ಏನು ಅಂತ ಹೇಳಿದ್ರೆ, ಜಾಕ್ವೆಲ್ ಪಾಯಿಂಟ್ ಅನ್ನುವಂಥದ್ದನ್ನ ಕೆಳಗಡೆ ಇರಿಸಿ ಹೆಚ್ಚುವರಿಯಾದಂತಹ ನೀರನ್ನ ಅವರು ಅವರ ಯೋಜನೆಗೆ ಪಡೆದುಕೊಳ್ಳುವಂಥದ್ದು ಇದು ಸರ್ಕಾರಿ ಯೋಜನೆ. ಅದನ್ನ ಬಿಟ್ಟು ಇವರು ಮೇಲ್ಗಡೆಯಿಂದ ಜಾಕ್ವೆಲ್ ಪಾಯಿಂಟ್ ಅನ್ನು ಇರಿಸಿ ಹೊಳೆಯ ಸಂಪೂರ್ಣವಾದಂತಹ ನೀರನ್ನ ತಮ್ಮೆಡೆ ಸೆಳೆದುಕೊಳ್ಳುವಂತಹ ಒಂದು ಯೋಜನೆ ಎನ್ನುವಂಥದ್ದು ನಮಗೆಲ್ಲರಿಗೂ ಇವ ಸ್ಪಷ್ಟವಾಗಿ ಮನದಟ್ಟಾದಂತಹ ವಿಷಯ. ಸರ್ಕಾರಿ ಯೋಜನೆಯನ್ನ ಅದಲು ಬದಲುಗೊಳಿಸಿ ತಮ್ಮ ತೋಳ್ಬಲ, ರಾಜಕೀಯ ಹಣಬಲದಿಂದ ಈ ಯೋಜನೆಯನ್ನ ಬದಲಾಯಿಸಿ ನಮ್ಮ 5 ಗ್ರಾಮಗಳ ಸಮಾಧಿಯನ್ನು ಮಾಡ ಹೊರಟಿರುವುದು ಗೊತ್ತಿರುವಂತಹ ವಿಷಯ. ನಾವು ಸಹ ರೈತರು, ನಮ್ಮದಲ್ಲೂ ಗದ್ದೆ ಇದೆ. ಇದರಿಂದ ಏನು ವ್ಯತಿರಿಕ್ತವಾದಂತಹ ಪರಿಣಾಮ ಆಗ್ತದೆ ಎನ್ನುವಂಥದ್ದು ನಾವು ಮೊದಲು ಅನುಭವಿಸಿದ್ದೇವೆ ನೀರಿಲ್ಲದ ಸಮಯದಲ್ಲಿ. ಇವಾಗ ಈ ನೀರನ್ನು ಬರಿದಾದರೂ ಸಹ ನಮಗೆ ಯಾವ ರೀತಿ ತೊಂದರೆ ಆಗ್ತದೆ ಎನ್ನುವಂಥದ್ದು ನಮಗೆ ಅರಿವಿದೆ. ಹಾಗಾದ್ರೆ ಸುಕುಮಾರ್ ಶೆಟ್ಟರಲ್ಲಿ ಮನವಿ ಕೊಟ್ಟಂತ ರೈತರು ಯಾರು? ಇಲ್ಲಿ ಯಾರಿಗೂ ಹೇರಂಜಾಲಿಂದ ವಿಭಾಗದಿಂದ ಆಗಲಿ, ಯರಕೋಣೆ, ನೂಜಾಡಿಂದ ಯಾವ ರೈತರು ಅಲ್ಲಿ ಹೋಗಿದ್ದಿಲ್ಲ. ಹಾಗಾದ್ರೆ ರೈತರು ಯಾರು? ಇವರು ಯಾರು? ಬಿರಿಯಾನಿ ರೈತರ ಅಥವಾ 1,000ಕ್ಕೆ ಬರುವಂತ ರೈತರ? ಇದು ಯಾವ ರೈತರ ಗುಂಪು ಅಂತ ನಮಗಿನ್ನೂ ಇಲ್ಲಿಯ ತನಕ ಅರಿವಾದಿದ್ದಿಲ್ಲ.
ಈ ಯೋಜನೆಗೆ ಸುಕುಮಾರ್ ಶೆಟ್ಟರ ಕಾಲದಲ್ಲಿ ಗುದ್ದಲಿ ಪೂಜೆ ಆಗಿತ್ತು 2023 ಫೆಬ್ರವರಿಯಲ್ಲಿ. ಆವಾಗ ನಿಮ್ಗೆಲ್ಲ ಗೊತ್ತಿಲ್ಲ ಗೀತಾ?
ಇದರಲ್ಲಿ ನೀವು ಹೇಳ್ತಾ ಇದ್ದಾವು 2023ರಲ್ಲಿ ಸುಕುಮಾರ್ ಶೆಟ್ಟರ ಶಾಸಕತ್ವದ ಅವಧಿಯಲ್ಲಿ ಏನಂತ ಗುದ್ದಲಿ ಪೂಜೆ ಮಾಡಿದ್ರು ಅವರು? ಅಲ್ಲಿ ಏನೋ ಒಂದು ಡ್ಯಾಮ್ ಆಗ್ತಿದೆಯೋ ಅಥವಾ ರಸ್ತೆ ಆಗ್ತಿದೆ ಅಂತ ನಮ್ಮ ನನ್ನ ಹತ್ರ ನಾನೇ ಕೇಸರಿ ಬತ್ತು ಮತ್ತೆ ಚಾ ಅನ್ನ ಅವ್ರಿಗೆ ಕಳ್ಸಿದ್ದೆ. ಯಾವ ರೀತಿ ಅವ್ರು ಹೇಳಿದ್ದು, ಇಲ್ಲಿ ರಸ್ತೆ ಆಗ್ತಿದೆ ಅಥವಾ ಡ್ಯಾಮ್ ಆಗ್ತಿದೆ ಅಂತ ಕಳಿಸಿದ್ದಾರೆ. ಅದು ಬಿಟ್ಟು ನಮ್ಮ ಈ ಊರಿನ ನೀರನ್ನು ಬರಿದು ಮಾಡುವಂತ ಯೋಜನೆ ಅಂತ ನಮಗೆ ಗೊತ್ತಿಲ್ಲ. ಆದ್ರೆ ಈ ಯೋಜನೆಯ ವಿಷಯ ಗ್ರಾಮ ಪಂಚಾಯತಿಂದ ಹಿಡಿದು ವಿಧಾನಸೌಧದ ತನಕ ಪ್ರತಿಯೊಬ್ಬ ಶಾಸಕರಿಗಾಗಲಿ, ಮಾಜಿ ಶಾಸಕರಿಗಾಗಲಿ, ಹಾಲಿ ಶಾಸಕರಿಗೆ ಎಲ್ಲರಿಗೂ ಅರಿವಿದ್ದಂತ ವಿಷಯ. ಹಾಗಾದ್ರೆ ಇವರನ್ನು ತಡೆದಂತ ಶಕ್ತಿ ಯಾವುದು? ಆ ತಾಕತ್ತು ಇವರಿಗೆ ಬಂದಿದ್ದು ಹೇಗೆ? ಈ ಒಂದು ವಿಷಯದಲ್ಲಿ ಒಂದು ಸಂಪೂರ್ಣ ಕಾಮಗಾರಿಯನ್ನು ಅದಲು ಬದಲುಗೊಳಿಸುವಂತಹ ಇವರ ಆ ತಾಕತ್ತು ಯಾವುದು? ಇವರಿಗೆ ಬಂದಂತಹ ತೋಳಬಲವಾಗಲಿ ಹಣಬಲದ ಶಕ್ತಿ ಹಿಂದಿನಿಂದ ಇವರನ್ನು ಪ್ರೋತ್ಸಾಹಿಸುವುದು ಯಾವುದು? ಸರ್ಕಾರದ ಒಂದು ಸಂಪೂರ್ಣವಾದಂತಹ ಯೋಜನೆಯನ್ನ ಇವರು ಅದಲು ಬದಲುಗೊಳಿಸಿ ಊರನ್ನ ಸಂಪೂರ್ಣವಾಗಿ ನಾಶ ಮಾಡಲು ಹೋಗ್ತಾರೆ ಅಂತ ಆದ್ರೆ ಇವರನ್ನು ತಡೆಯಲಿಕ್ಕೆ ಯಾರೂ ಇಲ್ಲವಾ? ಹಾಗಾದ್ರೆ ನಾವು ಅದನ್ನು ಕಟಿಬದ್ಧರಾಗಿ ನಿಂತಿದ್ದು ಅದೇ. ಸರ್ಕಾರಿ ಯೋಜನೆ ಅದೇ ರೀತಿಯಲ್ಲಿ ತಡೆದುಕೊಂಡು ಹೋಗುದಿದ್ರೆ ಹೋಗಿ, ಅದಿಲ್ಲ ಅಂತ ಹೇಳಿದ್ರೆ ನಮ್ಮ ಪ್ರಾಣವತ್ತೆ ಇಟ್ಟಾದರೂ ಸಹ ನಿಮಗೆ ನೀರನ್ನು ಬಿಡುವ ಪ್ರಶ್ನೆಯೇ ಇಲ್ಲ.